Prakruthi, this is my world. ಇದೆಲ್ಲ ನಾನು ಮಾಡಿರೋ ಪೇಂಟಿಂಗ್ಸ್.
ನಿಮ್ ಪ್ರಪಂಚ ತುಂಬಾ ಕಲರ್ಫುಲ್ ಆಗಿದೆ.
ಪ್ರೇಮ್, ಮೀಟ್ ಇವನು.
ಏನ್ ವಿಶ್ವ ನೀನು, ಇಡೀ ದಿನ ಬೇಕಾ ನಿನ್ಗೆ ಪ್ರೋಗ್ರಾಮ್ನ ರೀಅರೇಂಜ್ ಮಾಡಕ್ಕೆ? ನೆನಪಿದ್ಯಾ ಇವತ್ತು ಥರ್ಡ್ ಡೇ?
ಪ್ರಕೃತಿ, ನಿನ್ ಕ್ಲಾಸ್ ಎಲ್ಲ ಆಮೇಲೆ ಇಟ್ಕೋ. Vishwa, meet my would be son in law Prem.
Hi, hello Vishwa.
Pleased to meet you. ನಿಮ್ ಹೆಸರಲ್ಲೇ ಪ್ರೀತಿ ಇದೆ. ಹಾ, ಸ್ನೇಹಜೀವಿ ಅಂತ ಆಯ್ತು.
Thank you.
Uncle, ನಮ್ ಪ್ರಕೃತಿಗೆ ಒಳ್ಳೆ ಜೋಡಿ.
ಕರೆಕ್ಟ್ ಆಗಿ ಹೇಳಿದೆ, no doubt about it.
Yeah.
Vishwa, ಹಾಗೆ ನೋಡಿದ್ರೆ ಒಂದು ಲೆಕ್ಕಾಚಾರದಲ್ಲಿ ನಿಂದು ತುಂಬಾ ದೊಡ್ಡ ಹೆಸರೇ. ಪ್ರಕೃತಿ ನಾನು ಇಲ್ಲಿ ಬರೋದಕ್ಕೆ ಮೊದಲು ನಿನ್ ಬಗ್ಗೆನೇ ಮಾತಾಡ್ತಿದ್ದೆ.
ನನ್ ಬಗ್ಗೆನಾ?
ಅಂದ್ರೆ ವಿಶ್ವನ ಸುತ್ತೋದ್ರಲ್ಲಿರೋ ಕುತೂಹಲದ ಬಗ್ಗೆ.
ಓ, ನೀವ್ ಆ ರೂಟಲ್ಲಿ ಬರ್ತಾ ಇದ್ದೀರಾ?
Yeah,
ಕುತೂಹಲ ಮೂಡುವಂತ ವಿಷಯ ವಿಶ್ವದಲ್ಲಿರುವಷ್ಟು ಈ ವಿಶ್ವದಲ್ಲಿಲ್ಲ.
ಬೇಕಾದಷ್ಟಿದೆ, ಬಾಯ್ ಬಿಟ್ಟು ಹೇಳಲ್ಲ ಅಷ್ಟೆ.
ಓಕೆ, ನೀವೆಲ್ಲ ಮಾತಾಡ್ತಾ ಇರಿ, ನನಗೆ ಪಾರ್ಟಿ ಹತ್ರ ಸ್ವಲ್ಪ ಕೆಲಸ ಇದೆ.
Okay,
okay, bye uncle.
Okay, bye guys, bye.
Vishwa, coffee ಕುಡಿತೀಯಾ?
I don't mind.
Right. Prakruthi, if you don't mind, coffee ತರ್ತೀರಾ?
Sure.
Thanks.
Wow, wonderful paintings.
Thank you Vishwa. ಚಿಕ್ಕಂದಿಂದ ನಾನು ಮಾಡಿರೋ ಪೇಂಟಿಂಗ್ಸ್ ಎಲ್ಲ ಆಲ್ಮೋಸ್ಟ್ ಇಲ್ಲಿದೆ. And you know one thing, business is my profession and painting is my passion.
Great. ಒಂದ್ ಬಿಸ್ನೆಸ್ ಮ್ಯಾನ್ ಒಳಗೆ ಒಬ್ಬ ಸೂಕ್ಷ್ಮ ಜೀವಿ ಇದ್ದಾನೆ. Mixture of practicality and fantasy.
Thank you.
Prem, ನಿಮ್ ಪೇಂಟಿಂಗ್ಸ್ ಯಾವ್ದು ಎಕ್ಸಿಬಿಟ್ ಮಾಡಿಲ್ವಾ?
ಮಾಡಿದ್ದೀನಿ, ಬಟ್ ಮೇನ್ ಡಾಮಲ್ಲಿ ಇಲ್ಲ, ಸಮ್ ಆರ್ಟ್ ಫೆಸ್ಟಿವಲ್ ಮಾತ್ರ ಅಷ್ಟೇ.
Prem, if you don't mind, ಒಂದ್ ವಿಷಯ ಹೇಳ.
Please go ahead.
ನಿಮ್ ಎಲ್ಲ ಪೇಂಟಿಂಗ್ಸ್ ನಲ್ಲೂ ಒಂದಂಶ ಕಾಮನ್ ಆಗಿದೆ.
ಏನ್ ವಿಶ್ವ?
ಹೇಳ್ತೀನಿ. Hidden possessiveness.
Super Vishwa, hats off to your vision. See, ಇದುವರೆಗೂ ನನ್ನ ಪೇಂಟಿಂಗ್ಸ್ ನೋಡಿದವರೆಲ್ಲ ಕಲರ್ ಸ್ಕೀಮ್ ಚೆನ್ನಾಗಿದೆ, ಪೇಂಟಿಂಗ್ ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತಿದ್ರು. ಬಟ್ ಆ ಚಿತ್ರಗಳಲ್ಲಿರೋ ಭಾವನೆಗಳನ್ನ ಯಾರು ಅರ್ಥನೇ ಮಾಡ್ಕೊಂಡಿರ್ಲಿಲ್ಲ. You are the first person to notice, you know. ಅದಕ್ಕೆ ಬರೀ 15 ದಿನದಲ್ಲಿ ಎಲ್ಲರೂ ನಿನ್ ಮೇಲೆ ಫಿದಾ ಆಗಿರೋದು.
Hey, come on
ಇವತ್ತು ನಾನು ಫಿದಾ ಆಗೋದೆ.
ಪ್ರೇಮ್, ಜೀವನದಲ್ಲಿ ಏನಾದ್ರೂ ಪಡ್ಕೋಬೇಕಾದ್ರೆ ಏನಾದ್ರೂ ಕಳ್ಕೋಬೇಕಾಗತ್ತೆ.
I am very sorry boss, ನನ್ನ ಲೈಫಲ್ಲಿ ಏನಾದ್ರೂ ಎಂಟ್ರಿ ಆದ್ರೆ ಕಳ್ಕೊಳ್ಳೋ ಚಾನ್ಸೇ ಇಲ್ಲ.
ಆದ್ರೆ ಒಂದ್ ವಿಷಯ ನೆನಪಿರ್ಲಿ ಪ್ರೇಮ್, ಕ್ರಿಯೇಟರ್ಸ್ಗೆ ಸ್ಫೂರ್ತಿ ಪ್ರಕೃತಿ, ಪ್ರಕೃತಿಯ ಇನ್ನೊಂದು ರೂಪ ಹೆಣ್ಣು. ಇವೆರಡು ಬಣ್ಣದಲ್ಲಿ ಬೆರ್ತಾಗ್ಲೇನೆ ಈ ಚಿತ್ರಗಳಿಗೆ ಜೀವ.
ನಿಜ ವಿಶ್ವ, ಇಷ್ಟು ದಿನ ನಾನು ಬಿಡಿಸಿರೋ ಚಿತ್ರಗಳಲ್ಲಿ ಪ್ರಕೃತಿ ಅನ್ನೋ ಕಲ್ಪನೆನೇ ಇರಲಿಲ್ಲ. ಈಗ ಬಂದಿದಾರಲ್ಲ, ಇನ್ ಮುಂದೆ ನೋಡ್ತಾ ಇರು. ಕಾಫಿ ತಗೋ.
Yeah, thank you.
Thank you.
ಏ ಹೇಳಕ್ಕಷ್ಟೇ ಫಾರಿನ್ ಸರ್, ನಮ್ ದೇಶನೇ. ಏನ್ ಸರ್ ಇಷ್ಟೊತ್ತ ಅಂಗಡಿ ಓಪನ್ ಮಾಡ್ಕೊಂಡು ಕೂತಿದ್ದಾನೆ?
Let's not talk to this moron. ಮಾತಾಡಿದ್ರೆ ಕಚ್ಬಿಡ್ತಾನೆ.
ಏ ಇರ್ಲಿ, ಮಜಾ ತಗೊಂಡ ಬನ್ನಿ ಸರ್. ಓ ಏನ್ ಗಜನಿ ಅವರು ದಂಡೆತ್ ಬರಕ್ ಯಾವ್ದೋ ವೆಪನ್ ರೆಡಿ ಮಾಡ್ತಾ ಇದೀರಾ?
ಹೌದು, ಯಾವ್ದಾರು ಸಿಕ್ಕಿದಾಗ ಕ್ಯಾಪ್ಚರ್ ಮಾಡ್ಬೇಕಲ್ಲ ಅದಕ್ಕೆ. ಬಟ್ ಒನ್ ಥಿಂಗ್, ನನಗೆ ಮದುವೆ ಗಂಡ ಮೇಲೆ ಡೌಟು.
ಹಾ, ನಮಗೆ ಈ ಮದುವೆ ಆಗೋದೇ doubt.
Good joke, good joke, good joke.
ಆ ಹುಚ್ಚಿನ ಜೊತೆ ಏನ್ ನಗಾಟ ನಿಮ್ದು?
ಇಲ್ಲ ತಾತ, ಅವನೇ.
ಸುಮ್ಮರು. ಈಗ ದೇಸಾಯಿ ಮೇಲ್ಗಡೆ ಒಬ್ನೇ ಕೂತಿದ್ದಾನೆ. ಈ ವಿಶ್ವ ಪ್ರಕೃತಿ ಇವರ ಪ್ರೀತಿ ವಿಷಯ ಮಾತಾಡೋದಕ್ಕೆ ಕರೆಕ್ಟ್ ಟೈಮ್. ಯಾರೋ ಹಂಗು ಚೆನ್ನಾಗೆ ಇಲ್ಲ ಅನ್ನೋ ರೀತಿಲಿ ಆರಾಮಾಗಿ ನಿದ್ದೆ ಮಾಡ್ತಿದ್ಯಲ್ಲ.
ಬನ್ನಿ ಕೂತ್ಕೊಳ್ಳಿ ಅಣ್ಣ.
Sit down Manu.
ಏನೋ ಒಂಥರ ಖುಷಿ, ಸಂತೋಷ, ಮದುವೆ ಮನೆ ಸಂಭ್ರಮ ಯೋಚನೆ ಮಾಡ್ತಾ ಇದ್ದೆ, ಹಾಗೇ ನಿದ್ದೆ ಬಂದ್ಬಿಡ್ತು.
ನಿನ್ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡೋದಿತ್ತು.
ಏನ್ ಹೇಳಿ ಅಣ್ಣ?
ಈಗ ನಮ್ ವಿಶ್ವ ಇದಾನಲ್ಲ,
ಹಾ, ಆ ವಿಶ್ವನ ಬಗ್ಗೆ ಎಷ್ಟು ಮಾತಾಡಿದ್ರು ಸಾಲದು. ನಾನಿಷ್ಟು ನೆಮ್ಮದಿಯಾಗಿರೋದಕ್ಕೆ, ಪ್ರಕೃತಿ ಮದುವೆ ನಡೀತಾ ಇರೋದಕ್ಕೆ, ಎಲ್ಲ ಅದಕ್ಕೂ ನಮ್ ವಿಶ್ವನೇ ಕಾರಣ. ಹೇಗ ಅವನು ಕೃತಜ್ಞತೆ ಸಲ್ಲಿಸ್ಬೇಕು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲಪ್ಪ.
ಈಗ ನಾನೇನ್ ಹೇಳೋಕ್ ಹೊರಟಿದ್ದೆ ಅಂದ್ರೆ,
ಅವನೊಬ್ಬ ಅಪರಂಜಿ, ರೈಟ್? ನಾನು ಈ ಟೂರ್ಗೆ ಬಂದಾಗ ತುಂಬಾ ಟೆನ್ಷನ್ ಇಟ್ಕೊಂಡ್ ಬಂದೆ. ಇದೆಲ್ಲ ಹೀಗೆ ನಡೀತಾ ಇದೆ ಅಂತಂದ್ರೆ ನನಗಂತೂ ನಂಬಕ್ಕೆ ಆಗ್ತಾ ಇಲ್ಲ. ಪ್ರಕೃತಿನೂ ಈ ಮದುವೆಗೆ ಒಪ್ಕೊಂಡ್ಲು. ನೀವು ಎಲ್ಲ ನನಗೆ ಫ್ಯಾಮಿಲಿ ಆಗಿ ಸಿಕ್ಕಿದ್ರಿ ಅಣ್ಣ. ನೀವು ದೊಡ್ಡವರಾಗಿ ಮುಂದೆ ನಿಂತು ಈ ಮದುವೆ ನಡ್ಸ್ಕೊಡ್ಬೇಕಣ್ಣ.
ವಿಷಯ ಏನು?
Manu, look at Mr and Mrs Mohan. ಏನ್ ತುಂಬಾ ಕಡಿಮೆ ಶಾಪಿಂಗ್ ಮಾಡಿದೀರಾ?
ಏನೋ ತಕ್ಕ ಮಟ್ಟಕ್ಕೆ ಮಾಡಿದೀವಿ. ಅಂಕಲ್ ಇಲ್ಲಿ ನೋಡಿ, ಪ್ರಕೃತಿದು ಧಾರೆ ಸೀರೆ.
ನಾವು ಬಂದಿರೋದು
ಅಲ್ಲಿ ನೋಡು.
How is it?
Fantastic, ತುಂಬಾ ಚೆನ್ನಾಗಿದೆ.
Colour ಚೆನ್ನಾಗಿದೆ ಅಲ್ಲ? ಮತ್ತೆ ಇದು red suit, red and
Excuse me, ಈ ಮದುವೆಯಲ್ಲಿ ತುಂಬಾ ಕನ್ಫ್ಯೂಷನ್ ಇದೆ. ಈ ಮದುವೆ ಬಗ್ಗೆ ಯಾರಿಗೂ ಗೊತ್ತಿದ್ರೆ ಒಂದು ಸೀಕ್ರೆಟ್ ಹೇಳ್ತಾ ಇದ್ದೀನಿ. ವಿಶ್ವ ಮತ್ತೆ ಪ್ರಕೃತಿ ಇಬ್ರು
ವಿಶ್ವ ಮತ್ತು ಪ್ರಕೃತಿ ಏನಪ್ಪಾ, ವಾಟ್ಸ್ that?
ವಾರ್ಯೋ. ಯಾಕೆ ಹಾಗೆ ನೋಡ್ತಾ ಇದೀರ ನನ್ನ? ನನ್ನ ದೃಷ್ಟಿ ಆಗತ್ತೆ. I don't like it, I don't like it.
ಏಯ್ ನಿಲ್ಲಿಸ್ತೆ ಈಗ, ಹೋಗು ಇಲ್ಲಿಂದ, ಹೋಗು ಅಂದೆ. ಅಂಕಲ್, ಅವನ್ ಮಾತನ್ನ ತಲೆಗೆ ಹಾಕೋಬೇಡಿ, ಅವನ್ ಸ್ವಲ್ಪ ಲೂಸ್ ಅಂತ ನಿಮಗ್ ಗೊತ್ತಲ್ವಾ? ಈಗ ಹೇಳಿ, ಈ ಕಾಂಬಿನೇಷನ್ ಹೇಗಿದೆ? ಆಮೇಲೆ ತಾತ, ನಿಮ್ಗಂತೂ ತುಂಬಾ ಒಳ್ಳೆ ಡ್ರೆಸ್ ಸೆಲೆಕ್ಟ್ ಮಾಡಿದೀನಿ. ಮದ್ವೆನಲ್ಲಿ ನೀವು ಅಜ್ಜಿ ಇಬ್ರು ಮದ್ವೆ ಗಂಡು ಹೆಣ್ಣು ತರ ಕಾಣಿಸ್ಬೇಕು ಹಾಗಿದೆ ಅಲ್ವೇನ್ರಿ?
ಹೌದು ಕಣೆ.
ಶಾರದಾ, ನಿಮ್ ಕಡೆಯವ್ರಿಗೆಲ್ಲ ಇನ್ವಿಟೇಷನ್ ಕಳ್ಸಾಯ್ತಾ? ಲಾಸ್ಟ್ ಮಿನಿಟ್ ಅಲ್ಲಿ ಟಿಕೆಟ್ ಸಿಗದೆ ಹೋದ್ರೆ ಕಷ್ಟ.
ತುಂಬಾ ಬೇಕಾದವ್ರನ್ನ ಕರ್ದಿದ್ದೀನಿ. ಇಲ್ಲಿವರೆಗೂ ಬರೋದ್ ಸ್ವಲ್ಪ ಜನ. ಹೇಗಿದ್ರು ಮದ್ವೆ ಮುಗಿಸ್ಕೊಂಡು ಇಂಡಿಯಾಗ್ ಬರ್ತಾರಲ್ಲ, ಆಗ ಒಂದ್ ಗ್ರ್ಯಾಂಡ್ ರಿಸೆಪ್ಷನ್ ಕೊಟ್ಟು ಎಲ್ಲರನ್ನು ಇನ್ವೈಟ್ ಮಾಡೋಣ ಅಂತ.
ಒಳ್ಳೆ ಐಡಿಯಾ, ಬನ್ನಿ.
Waste people, time ಸೆನ್ಸೇ ಇಲ್ಲ. ಹೀಗೆ ಮಾತಾಡಿ ಮಾತಾಡಿ ಕೆಲಸ ಮಾಡದೆ ಇಂಡಿಯನ್ ಹಾಳು ಮಾಡಿದ್ದಾಯ್ತು. ಈಗ ಜೋಡನ್ನ ಹಾಳು ಮಾಡೋದಕ್ಕೆ ಬಂದಿದ್ದಾರೆ. I don't like it, I don't like it.
ನೋಡು,
Hi mom, hi everybody.
ಏನಪ್ಪಾ ಆಗ್ಲೇ ಆಫೀಸ್ಗೆ ಹೊರಟ್ಬಿಟ್ಯಾ? ಮದ್ವೆ ಮುಗಿಯೋವರೆಗೂ ಬಿಸ್ನೆಸ್ ವಿಷಯ ಮರ್ತ್ ಬಿಡ್ಬೇಕು ಅಂತ ಹೇಳಿರ್ಲಿಲ್ಲ ನಿನ್ಗೆ? ನಿಮ್ಮ ಅಪ್ಪ ನೋಡಿದ್ರೆ ಹೋಗಿ ಆಫೀಸಲ್ಲಿ ಕೂತಿದ್ದಾರೆ, ಈಗ ಇವನು ಹೊರಟಿದ್ದಾನೆ.
ಮಾಮ್, ಬರೀ ಆಫೀಸ್ಗೆ ಅಷ್ಟೇ ಅಲ್ಲ, ಎಲ್ಲರನ್ನೂ ಕರ್ಕೊಂಡು ನಮ್ ಸ್ಟೀಲ್ ಪ್ಲಾಂಟ್ ಮಾರ್ಕೆಟಿಂಗ್ ಯೂನಿಟ್ ತೋರ್ಸ್ಕೊಂಡು ಹಾಗೆ ಜಾಲಿಯಾಗಿ ಜಾರ್ಡನ್ ಎಲ್ಲ ಸುತ್ತಾಡ್ಕೊಂಡ್ ಬರೋಣ ಅಂತ.
ಗುಡ್ ಐಡಿಯಾ ಅಲ್ಲ?
ಆಂಟಿ ತಗೊಳ್ಳಿ.
ಅರೆ ವಿಶ್ವ, ನೀನ್ ಯಾಕೆ ಇದನ್ನೆಲ್ಲ ತರಕ್ ಹೋದೆ? ಇಷ್ಟ ಜನ ಹೆಣ್ಮಕ್ಳಿದೀವಿ ಮನೇಲಿ.
ನಾನು ಎಷ್ಟು ಹೇಳಿದ್ರು ಕೇಳಿಲ್ಲ ಅತ್ತೆ.
ಆಂಟಿ, ನಿಮ್ ಫ್ಯಾಮಿಲಿ ನಾನು ಒಬ್ಬ ಮೆಂಬರ್ ಇದ್ದಾಗೆ. ನಮ್ಮನೆಯವ್ರಿಗೆಲ್ಲ ಕಾಫಿ ಮಾಡ್ತಾ ಕೊಟ್ರೆ ತಪ್ಪೇನಿದೆ?
ಬೇಗ ರೆಡಿ ಆಗು, ನೀನು ನಮ್ ಜೊತೆ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ಪ್ರೇಮ್, ಇನ್ನು ಮದ್ವೆಗೆ 2 ದಿವಸ ಇದೆ, ಎಲ್ಲರೂ ಕರ್ಕೊಂಡೋದ್ರೆ ಹೇಗೆ?
ಅಲ್ಲ ವಿಶ್ವ,
ಸಾಕಷ್ಟು ಕೆಲಸ ಇದೆ. ಅದು ಅಲ್ಲದೆ ನಿಮ್ಮಿಬ್ಬರ ಮಧ್ಯೆ ನಾವ್ಯಾಕೆ? ನೀನ್ ಬೇಕಾದ್ರೆ ಪ್ರಕೃತಿನ ಕರ್ಕೊಂಡು ಹೋಗ್ಬಾ.
ಕರೆಕ್ಟ್ ಆಗಿ ಹೇಳಿದೆ ವಿಶ್ವ. ಪ್ರೇಮ್, ಪ್ರಕೃತಿನ ಕರ್ಕೊಂಡು ಆರಾಮಾಗಿ ಸುತ್ತಾಡ್ಕೊಂಡ್ ಬಾ. ನಾವೆಲ್ಲ ತುಂಬಾ ಬಿಸಿ ಆಗಿದೀವಪ್ಪ.
ಅದು ಹೇಗಾಗುತ್ತಪ್ಪ?
ಏನು?
ಯಾಕಜ್ಜಿ?
ಮದುವೆ ಮುಂದಾರದಲ್ಲಿ ಹುಡುಗಿನ ಹೊರಗಡೆ ಕಳಿಸಬಾರ್ದು.
ಅಜ್ಜಿ, ಏನ್ ಪ್ರಾಬ್ಲಮ್?
ಶಾಸ್ತ್ರ.
ವಾಟ್ ಅಜ್ಜಿ, ಇಂಡಿಯಾದಲ್ಲಾದ್ರೆ ಓಕೆ, ಜಾರ್ಡನ್ ಅಲ್ಲೂ ಶಾಸ್ತ್ರನಾ?
ಅಜ್ಜಿ, ಈ ಜನರೇಷನ್ ಅಲ್ಲೂ ಏನಿವೆಲ್ಲ?
ಯಾವ ಜನರೇಷನ್ ಆದ್ರೆ ಏನಮ್ಮ, ಮದುವೆ ಮದುವೆನೆ, ಶಾಸ್ತ್ರ ಶಾಸ್ತ್ರನೇ. ಹುಡುಗಿಗೆ ಅರಿಶಿನ ಹಚ್ಚಿದ್ಮೇಲೆ ಹೊರಗಡೆ ಕಳಿಸಬಾರ್ದು.
ಓ ಗಾಡ್, ಹಾಗಾದ್ರೆ ನಾನು ಒಬ್ನೇ ಹೋಗ್ಬೇಕಾ?
ಸದ್ಯಕ್ಕೆ ಫ್ರೀ ಇರೋಳ್ ನಾನು. Can I join you?
Okay, what uncle?
No problem.
Thank you.
Okay.
Yeah then bye bye.
Bye guys.
Okay then, see you everybody. Bye.
See you.
Bye.
Hello sir.
Hi. She's who?
Hi.
And this is Sahana.
Good day.
Sharada, ನಿನ್ನ ಮಗಳಿಗೆ ಅಡಿಗೆ ಮಾಡೋದ್ ಕಲ್ಸಿದ್ಯಾ?
ನಾನು ಬರಲ್ಲಪ್ಪ, ಮಾಡಿದ್ದನ್ನ ಚೆನ್ನಾಗಿ ತಿನ್ನಕ್ ಬರುತ್ತೆ.
ನೋಡಿ, ಇಲ್ಲ ನಮ್ ಪ್ರಕೃತಿ ಲಕ್ಷಣವಾಗಿ ಅಡ್ಗೆ ಮಾಡ್ತಾಳೆ. ಆದ್ರೆ ಒಂದ್ ಒಗ್ಗರಣೆ ಹಾಕ್ಬೇಕಾದ್ರು ನನ್ ಕೆಳೆ ಹಾಕೋದು.
ಅಲ್ಲ ಆಂಟಿ, ಒಂದ್ ಒಗ್ಗರಣೆ ಹಾಕ್ಬೇಕಾದ್ರೂ ನಿಮ್ ಮಗಳು ನಿಮ್ಮನ್ನ ಕೇಳ್ತಾಳೆ. ಮದ್ವೆ ವಿಷಯದಲ್ಲಿ ನೀವೊಳಗ್ ಒಂದ್ ಮಾತ್ ಕೇಳಿದ್ರ?
ಇದ್ಯಾಕಮ್ಮ, ನಮ್ ಮಗ್ಳ ಟೇಸ್ಟ್ ನಮಗ್ ಗೊತ್ತಿರೋದಿಲ್ವಾ? ಇನ್ಫ್ಯಾಕ್ಟ್ ಅವಳು ಒಪ್ಕೊಂಡ್ಮೇಲೆ ಈ ಮನೆಗ್ ಮದ್ವೆ ಮಾಡ್ಕೊಳಕ್ ಬಂದಿರೋದ್ ನಾವು. ನಮ್ಮ ಅಪ್ಪ ಅಮ್ಮ ನಮ್ಮನ್ ಕೇಳ್ ಮದ್ವೆ ಮಾಡಿದ್ರ ನಾವು ಸುಖವಾಗಿ ಇದೀವಲ್ಲ, ಏನಜ್ಜಿ?
ಹೌದು.
ವಿಶ್ವ, ನನಗ್ ತುಂಬಾ ಜನ ಫ್ರೆಂಡ್ಸು, ಆದ್ರೆ ಯಾಕೋ ಅವರೆಲ್ಲರಿಗಿಂತ ನೀನ್ ನನ್ಗೆ ಹತ್ರ ಅದೆ. ಇವತ್ತು ನನ್ ಬ್ಯಾಚುಲರ್ ಲೈಫ್ ಕೊನೆ ದಿನ. ನನ್ನ ಮನ್ಸಿಗೆ ಯಾಕೋ ನಿನ್ ಜೊತೆ ಇರ್ಬೇಕು ಅನಿಸ್ತಾ ಇದೆ.
ವಾವ್, ನಾನ್ ನಿನ್ ಮನ್ಸಿಗೆ ಇಷ್ಟೊಂದು ಹತ್ರ ಆಗಿದ್ದೀನಿ ಅಂದ್ರೆ ಅದ್ ನನ್ ಭಾಗ್ಯ. ಸೊ ನನ್ ಜೀವನದಲ್ಲಿ ನಾ ಇನ್ನೊಂದು ಹೃದಯನ ಗೆದ್ದಂಗಾಯ್ತು. ಪ್ರೇಮ್, ಜೀವನದಲ್ಲಿ ನಾವ್ ಏನ್ ಬೇಕಾದ್ರೂ ಗೆಲ್ಬೋದು, ಆದ್ರೆ ಮನುಷ್ಯರು ಗೆಲ್ಲೋದು ತುಂಬಾ ಕಷ್ಟ.
ಮನುಷ್ಯ ತುಂಬಾ ಪ್ರಾಕ್ಟಿಕಲ್ ಬದುಕೋಕೆ ಇದು ಲ್ಯಾಬ್ ಅಲ್ಲ, ಪ್ರಪಂಚ. ಸಂಘಜೀವಿಗಳು ಸನ್ಯಾಸಿ ಆಗೋಕ್ಕಾಗಲ್ಲ.
ವಿಶ್ವ, ಕೆಲವೊಂದ್ಸಲ ನಿನ್ನ ಎಥಿಕ್ಸೆ ನನಗೆ ದೊಡ್ಡ ಕನ್ಫ್ಯೂಷನ್. ಪ್ರಕೃತಿಗಿಂತ ನನ್ನ ಲೈಫಲ್ಲಿ ಇನ್ಸ್ಪಿರೇಷನ್ ನೀನು.
ಹ್ಮ್
ಇನ್ಫ್ಯಾಕ್ಟ್ ಪ್ರಕೃತಿ ಚಿತ್ರ ಬಿಡಿಸೋದಕ್ಕಿಂತ ಮೊದಲು ನಿನ್ ಚಿತ್ರ ಬಿಡಿಸ್ಬೇಕನ್ನೋ ಆಸೆ ಇದೆ. ಆದ್ರೆ ನಿನ್ ಭಾವನೆಗಳೇ ನನ್ಗೆ ಅರ್ಥ ಆಗ್ತಾ ಇಲ್ಲ. ನನಗೆ ತುಂಬಾ ಹತ್ರ ಇದೆಯಾ, ಆದ್ರೆ ನಿನ್ ಮನ್ಸು ನನ್ಗೆ ಅರ್ಥ ಆಗ್ತಾ ಇಲ್ಲ.
ಈಗ ಎಷ್ಟರ್ಥ ಆಗಿದೆಯೋ ಅಷ್ಟೇ ಸಾಕು ಬಿಡು ಪ್ರೇಮ್. ನಾಳೆ ಮದುವೆ ಇಟ್ಕೊಂಡು ಯಾಕೆ confusions? Have Pepsi, be cool.
Okay, thank you.
Yeah, let's.